ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ವಿಶೇಷವಾದ ಒಂದು ಪಲ್ಯದ ರೆಸಿಪಿ ಅಂತಲೇ ಹೇಳ್ಬೋದು. ಅದು ಬಂದುಬಿಟ್ಟು ಬಾಳೆದಿಂಡು. ಸಾಮಾನ್ಯವಾಗಿ ಬಾಳೆ ಗಿಡ ಎಲ್ಲರಿಗೂ ಗೊತ್ತು. ಬಾಳೆ ಗಿಡದಲ್ಲಿ ಬಿಡು ಬಾಳೆಹಣ್ಣು, ಬಾಳೆಕಾಯಿ, ಬಾಳೆ ಹೂವು ಎಲ್ಲನೂ ಯೂಸ್ ಮಾಡ್ತೀವಿ. ಅದೇ ಥರ ಬಾಳೆ ದಿಂಡನ್ನು ಕೂಡ ಯೂಸ್ ಮಾಡ್ತೀವಿ. ಕೆಲವ್ರಿಗಂತೂ ಬಾಳೆ ದಿಂಡು ಅಂದರೆ ಏನಂತಲೇ ಗೊತ್ತಿರೋದಿಲ್ಲ. ಬಾಳೆ ಗಿಡದಲ್ಲಿ ಬರೋ ಕಾಂಡದ ಭಾಗನ ಬಾಳೆ ದಿಂಡು ಅಂತ ಹೇಳ್ತೀವಿ. ಹೀಗೆ ಬಾಳೆಹಣ್ಣಿನ ಗಿಡದಲ್ಲಿ ಬರೋ ಪ್ರತಿಯೊಂದು ಭಾಗನೂ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಭಾಗಗಳನ್ನು ಅಡುಗೆಗೆ ಯೂಸ್ ಮಾಡ್ತೀವಿ. ಅದರಲ್ಲಿ ಬಾಳೆ ಗಿಡದಲ್ಲಿ ಎಲ್ಲದಕ್ಕಿಂತ ಈ ಕಾಂಡ ಇದೆಯಲ್ಲ, ಅಂದರೆ ಬಾಳೆ ದಿಂಡು, ಇದರಲ್ಲಿ ತುಂಬಾ ಪೌಷ್ಟಿಕಾಂಶ ಇದೆ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ಅಷ್ಟು ಒಂದು ಉಪಯೋಗವಾದಂಥ ಒಂದು ಭಾಗ ಅಂತಲೇ ಹೇಳ್ಬೋದು. ಇದನ್ನು ನಾವು ಅಡುಗೆಯಲ್ಲಿ ಅವಾಗವಾಗ ಪದೇ ಪದೇ ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ತುಂಬ ಕಾಯಿಲೆಗಳಿಗೆ ಒಂದು ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಬಿ ಪಿ, ಶುಗರ್ ಅಥವಾ ಗ್ಯಾಸ್ಟ್ರಿಕ್ನಂಥ ಕಾಯಿಲೆಗಳಿಗಿರ್ಬೋದು, ಇದು ಒಂದು ಉತ್ತಮವಾದ ಆಹಾರ ಅಂತಲೇ ಹೇಳ್ಬೋದು. ಈ ಬಾಳೆದಿಂಡಿನ ರಸ ಅಂತೂ ಈ ಬಿ ಪಿ, ಶುಗರ್, ಗ್ಯಾಸ್ಟ್ರಿಕ್ಗಳಿಗೆ ಅಂತೂ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಈ ಬಾಳೆದಿಂಡಲ್ಲಿ ತುಂಬ ವೆರೈಟಿ ಅಡುಗೆಗಳನ್ನ ಮಾಡ್ಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಪಲ್ಯ ಮಾಡ್ತಾರೆ, ಹಾಗೆಯೇ ಸಾಂಬಾರು ಮಾಡ್ತಾರೆ, ಹಾಗೆಯೇ ಸಲಾಡ್ ಕೂಡ ಮಾಡ್ಕೊಂಡು ತಿಂತಾರೆ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಈ ಕಿಡ್ನಿನಲ್ಲಿ ಸ್ಟೋನ್ ಆಗಿರೋದನ್ನು ತುಂಬ ಜನ ಕೇಳ್ತಾ ಇರ್ತೀವಿ ಇವಾಗ ಅವಾಗವಾಗೆ. ಯಾರು ನೋಡ್ರು ಕಿಡ್ನಿನಲ್ಲಿ ಕಲ್ಲಾಗಿದೆ ಅಂತ ಹೇಳ್ತಾರೆ. ಆ ಕಾಯಿಲೆಗಂತೂ ಬಂದುಬಿಟ್ಟು ಈ ಬಾಳೆ ದಿಂಡು ಬಂದುಬಿಟ್ಟು ರಾಮಬಾಣ ಅಂತಲೇ ಹೇಳ್ಬೋದು. ತುಂಬಾ ಒಂದು ವಿಶೇಷವಾದ ಮತ್ತು ಯೂಸ್ಫುಲ್ ಆದಂಥ ಒಂದು ಔಷಧಿ ಅಂತಲೇ ಹೇಳ್ಬೋದು. ನಮ್ಮ ಆಹಾರ ಪದ್ಧತಿಲಿ ಅಂದರೆ ನಾವು ಅವಾಗವಾಗ ಈ ಬಾಳೆದಿಂಡನ್ನು ನಾವು ಯೂಸ್ ಮಾಡ್ತಾಯಿದ್ರೆ ಕಿಡ್ನಿನಲ್ಲಿ ಕಿ ಆಗಿರೋ ಕಲ್ಲುಗಳನ್ನು ಕೂಡ ನಾವು ನಿವಾರಣೆ ಆಗ್ಬೋದು. ಯಾವ ರೀತಿಯಪ್ಪ ಅಂದರೆ, ಈ ಕಿಡ್ನಿನಲ್ಲಿ ನಾವು ಊಟ ತಿನ್ನೋದ್ರಿಂದ ಕ್ಯಾಲ್ಶಿಯಮ್ ಐಟಮ್ ಜಾಸ್ತಿ ಇರೋದನ್ನು ತಿನ್ನೋದ್ರಿಂದ ಅದು ಹೋಗ್ಬಿಟ್ಟು ಕಿಡ್ನಿದಲ್ಲಿ ಜಾಸ್ತಿ ಸ್ಟೋರ್ ಆಗ್ತಾ ಇರುತ್ತೆ. ಅದನ್ನೆಲ್ಲ ಸ್ಟೋರ್ ಆಗ್ದಂಗೆ ಜಾಸ್ತಿ ಕ್ಯಾಲ್ಶಿಯಮ್ ಅಲ್ಲಿ ಶೇ ಸ್ಟೋರ್ ಆಗ್ದಂಗೆ ಅದು ನೋಡ್ಕೊಳ್ಳುತ್ತೆ. ಹಾಗೇನೆ ಆಲ್ರೆಡಿ ಸ್ಟೋರ್ ಆಗಿರುತ್ತಲ್ವ, ಅದು ಕ್ಯಾಲ್ಶಿಯಮ್ ಸ್ಟೋರ್ ಆಗಿ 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 ಗಟ್ಟಿಯಾಗಿರುತ್ತೆ, ಅದೇನೇ ಕಲ್ಲಾಗೋದು. ನಾವೇನು ಊಟದಲ್ಲೇನು ಕಲ್ಲನ್ನು ತಿಂದ್ಬಿಟ್ಟು ಹೋಗಿ ಅದು ಕಿಡ್ನಿನಲ್ಲಿ ಸ್ಟೋರ್ ಆಗಿರೋದಿಲ್ಲ. ಈ ಥರ ಕ್ಯಾಲ್ಶಿಯಮ್ ಜಾಸ್ತಿಯಾಗಿ ಅದು ಗಟ್ಟಿಯಾಗಿರುತ್ತಲ್ವ, ಅದೇನೇ ಕಲ್ಲಿನ ರೂಪದಲ್ಲಿ ಅದು ಆಗೋದು. ಜಾಸ್ತಿ ನೀರು ಕುಡಿದೇ ಇದ್ದಾಗ ಅದು ಗಟ್ಟಿಯಾಗಿರುತ್ತೆ. ಅದನ್ನು ನಾವು ಈ ಬಾಳೆದಿಂಡಿನ ಒಂದು ಆಹಾರದಲ್ಲಿ ಉಪಯೋಗಿಸ್ಕೊಳ್ಳೋದ್ರಿಂದ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಕಿಡ್ನಿದಲ್ಲಿ ಸ್ಟೋನ್ ಆಗೋದನ್ನು ಕೂಡ ಇದು ತಪ್ಪಿಸುತ್ತೆ. ಯಾರಾದರೂ ಈ ಕಾಯಿಲೆನ ಫೇಸ್ ಮಾಡ್ತಾಯಿದ್ರೆ ಇದನ್ನು ಊಟದಲ್ಲಿ ವಾರಕ್ಕೊಮ್ಮೆ ಆದರೂ ತಿನ್ನೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ದಪ್ಪ ಇರೋರು ಸಣ್ಣ ಆಗಬೇಕು ಅಂತ ಇದ್ದರೆ ಇದನ್ನು ಅವರು ತೊಗೊಳೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿಯಪ್ಪ ಅಂದರೆ, ಈ ನಾರಿನ ಬಾಳೆದಿಂಡಿನಲ್ಲಿ ನಾರಿನಂಶ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಇದನ್ನು ನಾವು ಊಟದ ರೂಪದಲ್ಲಿ ತೊಗೊಳೋದ್ರಿಂದ ತುಂಬ ಹಸಿವು ಅಂತ ಅನಿಸೋದಿಲ್ಲ, ತುಂಬ ಯಾವಾಗಲೂ ಹೊಟ್ಟೆ ತುಂಬಿದೆ ಅಂತಲೇ ಅನಿಸುತ್ತೆ. ಹಾಗಾಗಿ ಇದನ್ನು ಸಣ್ಣ ಆಗಬೇಕು ಅನ್ನೋರು ತೊಗೋಬೋದು, ಜ್ಯೂಸ್ನಾರು ಮಾಡ್ಕೊಂಡು ಕುಡಿಬೋದು, ಇಲ್ಲ ಊಟದಲ್ಲಾರು ಮಾಡ್ಕೊಂಡು ತಿನ್ಬೋದು. ಹಾಗೆಯೇ ಬಂದುಬಿಟ್ಟು ನೆಕ್ಸ್ಟು ಯಾರಾದ್ರು ಗ್ಯಾಸ್ಟ್ರಿಕ್ ಅಂತ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅವರಿಗೂ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಗ್ಯಾಸ್ಟ್ರಿಕ್ನಿಂದ ಯಾರ್ಯಾರು ಬಳಲ್ತಿರ್ತಾರೋ ಅವರು ಖಾಲಿ ಹೊಟ್ಟೆಯಲ್ಲಿ ಬಾಳೆದಿಂಡಿನ ಜ್ಯೂಸನ್ನು ಮಾಡ್ಕೊಂಡು ಕುಡಿದ್ರೆ ಒಂದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು, ರಾಮಬಾಣ ಅಂತಲೇ ಹೇಳ್ಬೋದು. ತುಂಬ ಬೇಗ ಕ್ಯೂರ್ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಮಲಬದ್ಧತೆ. ಯಾರು ತುಂಬ ದಿನದಿಂದ ಮಲಬದ್ಧತೆಯಿಂದ ಬಳಲ್ತಾ ಇದ್ದಾರೆ ಅವರಿಗೂ ಇದು ಬಂದುಬಿಟ್ಟು ರಾಮಬಾಣ ಅಂತಲೇ ಹೇಳ್ಬೋದು. ಬಾಳೆಕಾಯಿಗೆ ಹೋಲಿಸಿದ್ರೆ ಬಾಳೆದಿಂಡಿನಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಇದು ತುಂಬಾ ಉಪಯೋಗ ಆಗುತ್ತೆ. ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ದಿನದಿಂದ ಮಲಬದ್ಧತೆಯಿಂದ ಏನಾದ್ರು ಆ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರೆ ಇದು ಒಂದು ರಾಮಬಾಣನೇ ಅಂತ ಅನ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈ ಮಲಬದ್ಧತೆಯಿಂದ ಮಾಡ್ತಿರೋರು ಇದ್ರ ಜ್ಯೂಸನ್ನು ಯಾವುದೇ ಕಾರಣಕ್ಕೂ ಫಿಲ್ಟ್ರ್ ಮಾಡಿ ಅಂದರೆ ಸೋಸ್ಕೊಂಡು ಕುಡಿಬಾರ್ದು, ಜ್ಯೂಸ್ ಮಾಡ್ಕೊಂಬಿಟ್ಟು ಹಾಗೇ ಕುಡಿಬೇಕು. ಅದು ಅದ್ರ ಹಾಗೆ ಮಾಡೋದ್ರಿಂದ ನಮಗೆ ತುಂಬಾ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸೋಸ್ಬಿಟ್ಟು ಕುಡಿಬಾರ್ದು. ಹಾಗೆಯೇ ಶುಗರ್ ಇರೋರಿಗೂ ಕೂಡ ಇದು ಒಂದು ಯೂಸ್ ಆದಂಥ ಆಹಾರ ಅಂತಲೇ ಹೇಳ್ಬೋದು. ಇದರಲ್ಲಿ ಶುಗರ್ನ ಅಂಶ ಜಾಸ್ತಿ ಇಲ್ಲದೆ ಇರೋದ್ರಿಂದ, ಅಂದರೆ ಸಕ್ಕರೆ ಅಂಶ ಜಾಸ್ತಿ ಇಲ್ಲದೆ ಇರೋದ್ರಿಂದ ಇದು ಬಂದುಬಿಟ್ಟು ಸಕ್ಕರೆ ಕಾಯಿಲೆ ಇರುತ್ತಲ್ಲ ಅವ್ರಿಗೂ ಒಂದು ಉಪಯೋಗದಂಥ ಒಂದು ಔಷಧಿ ಅಂತ ಹೇಳ್ತಾರೆ. ಎಷ್ಟೋ ಜನಕ್ಕೆ ಈ ಬಾಳೆದಿಂಡಿನಿಂದ ಅಡುಗೆ ತಿಂಡಿ ಮಾಡ್ತಾರೆ ಮತ್ತು ಇಷ್ಟೊಂದು ಯೂಸ್ಫುಲ್ ಆದಂಥ ಒಂದು ಆರೋಗ್ಯಕ್ಕೆ ನಮಗೆ ಉಪಯೋಗ ಆದಂಥ ಒಂದು ಅಂಶ ಇದೆ ಅಂತ ಗೊತ್ತೇ ಇಲ್ಲ ಇರೋದಿಲ್ಲ. ಹಾಗಾಗಿ ಯಾರೂ ಜಾಸ್ತಿ ಉಪಯೋಗ್ಸೋಕ್ಕೆ ಹೋಗೋದಿಲ್ಲ. ಆಮೇಲೆ ಬಂದುಬಿಟ್ಟು ಇದನ್ನು ಕ್ಲೀನ್ ಮಾಡೋದಕ್ಕೆ, ಕಟ್ ಮಾಡೋದಕ್ಕೆ ಹಿಂಸೆ ಅಂತ ಕೂಡ ಕೆಲವರು ಇದನ್ನು ಯೂಸ್ ಮಾಡೋದಿಲ್ಲ. ಆದರೆ ಯಾರ್ಯಾರು ಈ ಥರ ಕಾಯಿಲೆಗಳಿಂದ ಈ ಥರ ಸಮಸ್ಯೆನ ಎದುರಿಸ್ತಿದ್ದೀರೋ ಅವರು ಖಂಡಿತ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಎಳೆದನ್ನು ತೊಗೊಂಡ್ರೆ ಏನು ಅಷ್ಟು ಇದರಲ್ಲಿ ನಾರಾಂಶ ಇರೋದಿಲ್ಲ. ಅಕಸ್ಮಾತ್ ನಾರಿನಂಶ ಇದ್ದರೂ ಕೂಡ ಈ ಥರ ಕಡ್ಡಿ ಅಥವಾ ಫೋರ್ಕ್ನಲ್ಲಿ ಈ ಥರ ಕಟ್ ಮಾಡಾದಮೇಲೆ ಒಂದು ಎರಡು ಮೂರು ಸಲ ತಿರುಗಿಸಿದ್ರೆ ಸಾಕು, ಅಕಸ್ಮಾತ್ ನಾರಿನಾಂಶ ಇದ್ದುಬಿಟ್ರೆ ಅದು ಬಂದುಬಿಡುತ್ತೆ ಎಲ್ಲ. ಆಮೇಲೆ ಬಂದುಬಿಟ್ಟು ಅಕಸ್ಮಾತ್ ಜಾಸ್ತಿ ಏನಾದ್ರು ತೊಗೊಬಂದಿದ್ರೆ ಸ್ಟೋರ್ ಮಾಡೋದಕ್ಕೂ ಕೆಲವ್ರಿಗೆ ಗೊತ್ತಿರೋಲ್ಲ, ಅಂದರೆ ಅದು ಬೇಗನೆ ಕಪ್ಪಾಗಿಬಿಡುತ್ತೆ. ಹಂಗಾಗಿ ಅಕಸ್ಮಾತ್ ಜಾಸ್ತಿ ತಂದಿದ್ದರೆ ಅದನ್ನು ಕಟ್ ಮಾಡಿಬಿಟ್ಟು ಮಜ್ಜಿಗೆ ಒಳಗಡೆ ಹಾಕ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಟರೆ ತುಂಬ ದಿನ ಇರುತ್ತೆ. ಅಂದರೆ ಎರಡು ದಿನಕ್ಕೆ ಒಂದು ಸಲ ಮಜ್ಜಿಗೆನ ಚೇಂಜ್ ಮಾಡ್ತಾ ಮಾಡ್ಕೊಂಡಿದ್ರೆ ತುಂಬ ದಿನ ಇರುತ್ತೆ. ಬೇಕಾದಾಗ ನಾವು ತೊಗೊಂಬಿಟ್ಟು ಅದನ್ನು ಅಡುಗೆಗಾದ್ರು ಯೂಸ್ ಮಾಡ್ಕೋಬೋದು, ಅಥವಾ ಈ ಡೈಲಿ ಅಥವಾ ಎರಡು ದಿನಕ್ಕೆ ಒಂದು ಸಲ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇರ್ತಾರಲ್ವ, ಅವ್ರಿಗೆಲ್ಗೆ ಇದು ತುಂಬ ಯೂಸ್ ಆದ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಡೈಲಿ ಕಟ್ ಮಾಡ್ಕೊಂಡು ಕೂರ್ಲಿಕ್ಕೆ ಕೆಲವ್ರಿಗೆ ಅಷ್ಟೊಂದು ಟೈಮ್ ಇರೋಲ್ಲ, ಕೆಲವ್ರಿಗೆ ಪೇಷನ್ಸ್ ಇರೋದಿಲ್ಲ. ಅದನ್ನು ಕಟ್ ಮಾಡಬೇಕಲ್ಲಪ್ಪ ಅಂತಲೇ ಎಷ್ಟೋ ಜನ ಅದು ಕುಡಿಯೋದಕ್ಕೆ ಇಷ್ಟಪಡ್ತಿರೋದಿಲ್ಲ. ಹಂಗಾಗಿ ಇದನ್ನು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಬೋದು. ಯಾರ್ಯಾರಿಗೆ ಇಷ್ಟ ಇದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.